ಈಗ ಫೆಬ್ರವರಿ ಫೋರ್ಟೀನ್ತ್ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸಿನಿಮಾ ಫೆಬ್ರವರಿ ಫೋರ್ಟೀನ್ತ್ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಒಂದು ಒಳ್ಳೆ ಲವ್ ಸ್ಟೋರಿ ಸಿನಿಮಾ ಇರ್ಬೋದೇನೋ ಅಂತ ಹೇಳ್ಬಿಟ್ಟು.
ಹ್ಮ್
ಸಿದ್ಲಿಂಗುಲಿ ನಾವು ಲವ್ ಸ್ಟೋರಿ ಅನ್ನೋಕ್ಕಿಂತ ಜಾಸ್ತಿ ಹಾಸ್ಯ ಇರ್ತಿತ್ತು ಅಂಡ್ ಡಬಲ್ ಮೀನಿಂಗ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ.
ಹ್ಮ್
ಸೊ ಇದರಲ್ಲಿ ಚೇಂಜಸ್ ಯಾವ ರೀತಿ ಇದೆ? ಪ್ರೇಮಿಗಳಿಗೆ ಏನಾದ್ರು ಮೆಸೇಜ್ ಕೊಡೋದಿದೆ ಈ ಸಿನಿಮಾ?
ಖಂಡಿತವಾಗ್ಲೂ ಲವ್ ಸ್ಟೋರಿ ಇದೆ ಸಿನಿಮಾಲಿ, ಇಲ್ಲ ಅಂತ ಹೇಳಿ ಡಿನೈ ಮಾಡಕ್ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ಲವ್ ಸ್ಟೋರಿ ಇದೆ. ಆದ್ರೆ ನಾವು ರಿಲೀಸ್ ಮಾಡ್ತಿರೋ ಡೇಟ್ಗೆ ಅದಕ್ಕೆ ಅಂದ್ರೆ ಲವರ್ಸ್ ಡೇ ದಿನಾನೇ ರಿಲೀಸ್ ಮಾಡಬೇಕು, ವ್ಯಾಲೆಂಟೈನ್ಸ್ ಡೇ ದಿನಾನೇ ರಿಲೀಸ್ ಮಾಡಬೇಕು ಈ ಸಿನಿಮಾ ಅನ್ನೋ ಪ್ಲಾನ್ ಇರ್ಲಿಲ್ಲ ನಮ್ಗೆ. ಆದಷ್ಟು ಇನ್ನೂ ಒಂದ್ ತಿಂಗಳು ಮುಂಚೆನೆ ಬರಬೇಕಿತ್ತು, ಬಟ್ ಕೆಲಸಗಳು ಅಷ್ಟು ಬೇಗ ಆಗ್ಲಿಲ್ಲ ನಾವು ಅನ್ಕೊಂಡಾಗೆ. ಅದಕ್ಕೋಸ್ಕರ ನಾವು ಫೆಬ್ರವರಿ ಫೋರ್ಟೀನ್ತ್ ಒಳ್ಳೆ ಡೇಟು, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಅವತ್ತು ಬಂದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋದೊಂದು ನಂಬಿಕೆ ಮೇಲೆ ರಿಲೀಸ್ ಮಾಡ್ತಿದ್ದೀವಿ. ಅದ್ರ ಜೊತೆಗೆ double meaning yes of course part one ಅಲ್ಲಿ ಇತ್ತು, ಇದ್ರಲ್ಲೂ ಇರುತ್ತೆ, ಬಟ್ ತೀರಾ ಇರೋದಿಲ್ಲ. ಎಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ಉಳಿಸ್ಕೊಂಡಿದೀವಿ, ಬಟ್ ಜಾಸ್ತಿ ಸಂಬಂಧಗಳ ಮೇಲೆ ಮಾಡಿರುವಂಥ ಸಿನಿಮಾ ಇದು. ಸಂಬಂಧ ಅಂದ ತಕ್ಷಣ ಹುಡುಗ ಹುಡುಗಿ ಲವರ್ಸೇ ಆಗಿದ್ದು ಸಂಬಂಧ ಬೆಳೆಸ್ಬೇಕು ಅಂತಿಲ್ಲ. ಇವಾಗ ಪ್ರತಿಯೊಂದು ಪಾತ್ರನೂ ಇವ್ರು ನನಗೆ ನಮ್ಮ ನಿರ್ದೇಶಕರು ಅಂತ ಹೇಳಿದ ತಕ್ಷಣ ನನಗೂ ಇವ್ರಿಗೂ ಒಂದು ಒಳ್ಳೆ ಸಂಬಂಧ ಇರುತ್ತೆ, ನಮ್ಮ ಪ್ರೊಡ್ಯೂಸರ್ ಜೊತೆ ಒಂದು ಸಂಬಂಧ ಇರುತ್ತೆ, ನಿಮ್ಗಳ ಜೊತೆ ಒಂದು ಸಂಬಂಧ ಇರುತ್ತೆ. ಸೊ ಈ ರೀತಿ ಸಂಬಂಧಗಳಿಗೆ ವ್ಯಾಲ್ಯೂ ಕೊಟ್ಟು ಮಾಡಿರುವಂಥ ಸಿನಿಮಾ ಇದು.
ಸರ್, ಈಗ ಪಾರ್ಟ್ ಒನ್ ಅಲ್ಲಿ ಈ ಪೋಲಿ ಕಾವ್ಯಗಳು ಅದು ತುಂಬಾ ಯೂತ್ಸ್ಗೆ ತುಂಬಾ ಕನೆಕ್ಟ್ ಆಗಿತ್ತು ಅವತ್ತಿನ ಕಾಲಕ್ಕೆ. ಸೊ ಈಗ ಅದನ್ನ ಕಂಟಿನ್ಯೂ ಮಾಡ್ತಾ ಹೋಗೋ ಬರೋದಲ್ಲಿ ಲಿಮಿಟ್ಸ್ ನ ಕ್ರಾಸ್ ಮಾಡಿ ಹೋಗುವಂಥದ್ದು. ಈಗ ಸಾಕಷ್ಟು ಸಿನಿಮಾಗಳಲ್ಲಿ ನಮ್ಮ ವಿಜಯ್ ಸರ್ ಸಿನಿಮಾಗಳು ಅಂತಂದ್ರೆ ನೀರು ದೋಸೆ ಆಗಿರ್ಬೋದು, ನಿಮ್ದಾಗಿರ್ಬೋದು, ಸಿನಿಮಾ ಆಗಿರ್ಬೋದು, ಅಲ್ಲೆಲ್ಲ ಪೋಲಿ ಕಾವ್ಯಗಳು ಇರ್ತಾ ಇತ್ತು. ಜನರಿಗೆ ಕಚಗುಳಿ ಇಡುವಂತ ಡೈಲಾಗ್ಗಳಷ್ಟೇ. ಅದನ್ನ ಲಿಮಿಟ್ ಕ್ರಾಸ್ ಮಾಡಿ ಹೋಗುವಂತ ಪ್ರಯತ್ನಗಳಾಗುತ್ತೆ. ಯಾಕಂದ್ರೆ ಕೆಲವೊಂದ್ಸಲಿ ಅದು ಆಗಿರುತ್ತೆ ಕೂಡ. ನಾವು ನಾವು ನೋಡಿದ್ವಿ ಸಾಕಷ್ಟು ಸಿನಿಮಾಗಳಲ್ಲಿ. ಕೆಲವೊಂದ್ಸಲಿ ಫ್ಯಾಮಿಲಿ ಕೂತ್ಕೊಂಡು ಸಿನಿಮಾ ನೋಡೋಕ್ಕಾಗೋದಿಲ್ಲ. ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅನ್ಕೊಂಡು ಬಂದಾಗ ಸಾಕಷ್ಟು ಇದು ಆಗಿರುತ್ತೆ. ಆ ಥರ ಎಲ್ಲಾದ್ರೂ ಇದೆಯಾ?
ಹಾ, ಖಂಡಿತವಾಗ್ಲೂ ಒಪ್ಕೋತೀನಿ ನೀವು ಹೇಳಿದ ಮಾತು. ನೀವು ಪಾರ್ಟ್ ಒನ್ ನೋಡಿದಾಗ ಯಾರಿಗೂ ಅಷ್ಟೊಂದು ಫ್ಯಾಮಿಲಿ ಜೊತೆ ಕೂತಾಗ್ಲೂ ಅಷ್ಟೇ ಮುಜುಗರ ಆಗುವಂಥ ಸನ್ನಿವೇಶಗಳು ತೀರಾ ಕಮ್ಮಿ ಇತ್ತು. ಸೊ ಈ ಈ ಸಿನಿಮಾಲು ಅದೇ ರೀತಿ ಇರುತ್ತೆ. ಒಂದು ಥಿನ್ ಲೈನ್, ತಮಾಷೆಗೂ ಮತ್ತೆ ಈ ಪೋಲಿತನಕ್ಕೂ ಒಂದು ಥಿನ್ ಲೈನ್ ಇರುತ್ತೆ. ಸೊ ಅದನ್ನ ಕ್ರಾಸ್ ಮಾಡಿಲ್ಲ ನಮ್ಮ ಡೈರೆಕ್ಟರ್ಸ್ ಅಲ್ಲಿ. ತುಂಬಾ ಪರ್ಟಿಕ್ಯುಲರ್ ಆಗಿ ನಾವೆಲ್ಲರೂ ಡಿಸ್ಕಸ್ ಮಾಡಿ ಮಾಡಿದ್ದದನ್ನೇ. ಸರ್, ಫ್ಯಾಮಿಲಿ ಬಂದು ಕೂತಾಗ ಅವ್ರಿಗೆ ಯಾವುದೇ ಕಾರಣಕ್ಕೂ ಮುಜುಗರ ಆಗದೆ ಇರೋ ತರ ನಾವು ಡೈಲಾಗ್ಸ್ನ ಬರ್ಕೊಂಡು ಈ ಸಿನಿಮಾ ಮಾಡೋಣ ಅಂತ ಪ್ಲಾನ್ ಮಾಡಿದ್ದು, ಅದೇ ರೀತಿ ಮಾಡಿದ್ದೀವಿ. ಸರ್ ಹೇಳಿದ್ರು.
ಪೋಲಿ ಕಾವ್ಯಗಳೆಲ್ಲ ಕ್ರಾಸ್ ಮಾಡಿದ್ರೆ
ಆ, ನನ್ನ ಹಿಂದಿನ ಪ್ರಯಾಣದಲ್ಲಿ ಏನಾಗಿತ್ತು, ಆ ತಪ್ಪುಗಳಾಗಿದೆ ನಿಜ.
ಕ್ಯಾಮ್ರಾ ಕ್ಯಾಮ್ರಾ.
ಹೌದು, ಹಿಂದಿನ ಪ್ರಯಾಣದಲ್ಲಿ ಏನಾಗಿತ್ತು, ಆ ತಪ್ಪುಗಳಾಗಿದೆ. ಅಂದರೆ ಲಿಮಿಟ್ನ ಕ್ರಾಸ್ ಮಾಡಿ ಒಂದಷ್ಟು ಎಲ್ಲ ಒಂಚೂರು ಗೋಚರಗಳಾಗಿತ್ತು. ಆದರೆ ಈ ಬಾರಿ ನಾನು ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀನಿ, ಈ ಸಿನಿಮಾ ಶುರುವಾದಾಗ್ಲಿಂದ ಈ ಬಾರಿ ಬೇರೆ ರೀತಿಯೇ ಒಂದು ಪ್ರಯಾಣ ಮಾಡಿದ್ದೀನಿ. ಆರು ತಿಂಗಳು ಮಗುವಿಂದ ಹಿಡಿದು ಅರವತ್ತು ವರ್ಷದ ವಯಸ್ಸಾದವರು ಸೀನಿಯರ್ ಸಿಟಿಸನ್ ತನಕ, ಇಲ್ಲ ನೂರು ವರ್ಷ ಆಗಿರೋರು ಯಾರೂ ಬೇಕಾದ್ರೂ ಕುಟುಂಬ ಸಮೇತ ಕೂತು ಯಾವುದೇ ಮುಜುಗರ ಇಲ್ಲದೆ ಆರಾಮಾಗಿ ಆನಂದವಾಗಿ ಅನುಭವಿಸುವಂಥದ್ದು sidlingu. ಈ ಭರವಸೆಯನ್ನು ನಾನು ಖಂಡಿತವಾಗ್ಲೂ ಕೊಡ್ತೀನಿ. ಜೊತೆಗೆ ಒಂದು ಆರೋಗ್ಯಕರವಾದ ಒಂದು ಕಚಗುಳಿ ಕೂಡ ಇದೆ. ಆಮೇಲೆ ಪ್ರೀತಿ ಪ್ರೇ ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನಾಚರಣೆ ದಿನ ಚಿತ್ರ ಬಿಡುಗಡೆ ಮಾಡ್ತಾ ಇದ್ದೀರಾ, ಪ್ರೇಮ ಕಥೆ ಇದೆಯಾ ಅದು ಅಂತೆಲ್ಲ ಒಂದಷ್ಟೆಲ್ಲ ಪ್ರಶ್ನೆಗಳು ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಇಲ್ಲೊಂದು ಪ್ರೇಮ ಕಥೆ ಇದೆ. ಆದರೆ ಪ್ರೇಮದ ಸಂಕೇತವಾಗಿ ಮೊಲ, ಹಾವು, ತಾಜ್ ಮಹಲು ಆ ಥರದ್ದೆಲ್ಲ ಇಲ್ಲ. ಸೊ ಇಲ್ಲಿ ಒಂದು ನವಿರಾದ ಒಂದು ಹೇಳ್ಕೊಳ್ದೇ ಇರುವಂಥ ಒಂದು ಪ್ರೇಮ ಕಥೆ ಇದೆ. ಅಂತ ಒಂದು ಮುದುವನ್ನ sidlingu ಟೂನಲ್ಲಿ ನೀವು ನೋಡಿ ಆನಂದಿಸ್ತೀರ.
ಸರ್, ಈಗ ಪರ್ಟಿಕ್ಯುಲರ್ ಆಗಿ ಸೀಕ್ವೆಲ್ ಯಾಕೆ ಅನ್ನುವಂಥದ್ದು ಮತ್ತೆ ಈ ಕತೆ ಈ ಯೋಗಿಯವರಿಗೆ ಮಾಡುವಂತ ಪ್ಲಾನ್ ಇದ್ರ ಬಗ್ಗೆ, sidlingu ಟೂನೇ ಯಾಕೆ ಅಂತ.
ಹಾಂ ಹಾಂ ಸಿದ್ಲಿ ಹಾಂ ಇದನ್ನ ನೇರವಾಗಿ ಹೇಳಬೇಕು ಅಂತಂದರೆ sidlingu ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ನನ್ನಲ್ಲಿ ಒಂದಷ್ಟು ಕಾಡದಂಥ ವಿಚಾರ ಅಂದರೆ ನಾವು ಬಾಲ್ಯದಿಂದ ಜೊತೆಗೆ ನನಗೆ ಬುದ್ಧಿ ತಿಳಿದಾಗ್ಲಿಂದ ಇದುವರೆಗೂ ಏನೇನು ಅನುಭವ ಆಗಿದೆ ಬದುಕಲ್ಲಿ, ಅದು ಒಂದಷ್ಟು ವಿಚಾರಗಳು ನನ್ನನ್ನು ಕಾಡ್ತಾ ಇತ್ತು ತುಂಬ. ಸೊ ಅದನ್ನು ಕಾಡೋದ್ರಿಂದ ನನಗೆ ಬರವಣಿಗೆ ಮೂಲಕ ಆಗ್ಬೋದು, ಇಲ್ಲ ಸಿನಿಮಾ ಮಾಡೋದ್ರ ಮೂಲಕ ಆಗ್ಬೋದು, ಯಾವುದೊಂದರ ಮೂಲಕ ಆಗ್ಬೋದು, ನನಗೆ ಬಿಡುಗಡೆ ಬೇಕಾಗಿತ್ತು. ಹಾಗಾಗಿ ಅದನ್ನು ಬರಿತಾ ಕೂತೆ, ಬರಿತಾ ಕೂತು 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 ಅದು sidlingu ಆಯಿತು. ಆ sidlingu ಪಾತ್ರಕ್ಕೆ ಇವರು ಜೀವ ತುಂಬಿದ್ದಾರೆ, ಜೀವಿಸಿದ್ದಾರೆ. ಸೊ ಒಂದಷ್ಟು ವಿಚಾರಗಳು sidlingu ಭಾಗ ಒಂದರಲ್ಲಿ ನಾವು ಹೇಳ್ಕೊಂಡಿದ್ವಿ. ಇನ್ನೂ ಒಂದಷ್ಟು ವಿಚಾರಗಳಿತ್ತು. ಜೊತೆಗೆ ಅದಾದ ಮೇಲೂ sidlingu ಬಂದು ಹನ್ನೆರಡು ವರ್ಷ ಆದಮೇಲೂ ಕೂಡ ಇವತ್ತಿನವರ ತನಕ ನನ್ನಲ್ಲಿ ಒಂದಷ್ಟು ತಲ್ಲಣಗಳು ಮತ್ತು ಒಂದಷ್ಟು ವಿಚಾರಗಳು ನನ್ನನ್ನು ಕಾಡಕ್ಕೆ ಶುರು ಮಾಡ್ತು sidlingu ಸುತ್ತಮುತ್ತಾನೆ. ಹಾಗಾಗಿ ಮತ್ತೆ ಬಿಡುಗಡೆ ಬೇಕು ಅನ್ನಿಸ್ತು. ಹಾಗಾಗಿ sidlingu ಇನ್ನೂ ಮತ್ತೆ ಜೀವಂತವಾಗಿದ್ದಾನೆ ಅಂತೇಳಿ ಮತ್ತೆ ಬರವಣಿಗೆ ಶುರು ಮಾಡಿ ಅಧ್ಯಾಯ ಎರಡು ಮಾಡ್ತಾರೆ.